Hi guys, welcome back to my YouTube channel Rashmi Shetty life ಸ್ಟೈಲಿಗೆ ಸ್ವಾಗತ. ತುಂಬ ದಿನಗಳಾದಮೇಲೆ ವೀಡಿಯೋಸ್ನ ಮಾಡ್ತಾ ಇದ್ದೀನಿ. ಸ್ವಲ್ಪ ಬ್ಯುಸಿ ಇರೋದ್ರಿಂದ ನನಗೆ ವೀಡಿಯೋಸ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಕೆಲವೊಂದು ವೀಡಿಯೋಸ್ಗಳನ್ನು ತೆಗೆದಿಟ್ಕೊಂಡಿದ್ದೀನಿ, ಸಾರಿ ಲೇಟಾಗಿ ಬರ್ತಾ ಇರೋದಕ್ಕೆ ಆ ವೀಡಿಯೋಸ್ನ ಹಾಕ್ತಾ ಇದ್ದೀನಿ. ಇದು ಬುಧವಾರದ ವೀಡಿಯೋ, ಮಾರ್ಚ್ 20ನೇ ತಾರೀಕಿದು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ವಡ ಹಾಗೂ ಚಟ್ನಿ ಮಾಡಿದ್ದೆ. And mid night next day ನನ್ನ birthday ಇತ್ತು, ಮಾರ್ಚ್ 21. ಸೊ ನನ್ನ ಹಸ್ಬೆಂಡ್ ಸರ್ಪ್ರೈಸಾಗಿ 12 ಗಂಟೆಗೆ ಕೇಕ್ ಕಟ್ ಮಾಡಿಸಿದ್ರು. ಕೇಕ್ ತಂದಿದ್ದು ನನಗೆ ಗೊತ್ತಿತ್ತು, ಯಾಕಂತ ಹೇಳಿದರೆ ನಾನಿದ್ದೆ ಆವಾಗ. ಬಟ್ ಅದರೊಳಗೆ ಒಂದು ಸರ್ಪ್ರೈಸ್ ಇರೋದು ನನಗೆ ಗೊತ್ತಿರಲಿಲ್ಲ. ನಾನು ಕೇಳಿದಾಗ ಫ್ರಿಜ್ಜಲ್ಲಿ ಇಡೋಕೆ ಬಿಡ್ತಾ ಇರಲಿಲ್ಲ. ನಾನು ಕೇಳಿದೆ ಏನಕ್ಕೆ ಅಂತ, ಅಲ್ಲಿ ಹೇಳಿದ್ದಾರೆ ಕೇಕ್ ಫ್ಲೇವರ್ ಹೋಗುತ್ತಂತ ಹೇಳಿದ್ದಾರೆ ಅಂತ. ನಾನು ಹಾಗೆ ಅಂತ ಅಂದ್ಕೊಂಡೆ. ಆಮೇಲೆ ನನಗೆ ಗೊತ್ತಾಯಿತು ಅವರು ಮೊಬೈಲ್ ಒಳಗಿಟ್ಟಿರೋದ್ರಿಂದ ಹಾಳಾಗತ್ತೆ ಅಂತ ಹೇಳಿ ಫ್ರಿಜ್ಜಲ್ಲಿ ಇಟ್ಟಿರಲಿಲ್ಲ ಅಂತ ಹೇಳಿ. ನಾನು ತಗೋಬೇಕಂತ ಅಂದ್ಕೊತಾ ಇದ್ದೆ ಫೋನನ್ನು, ಬಟ್ ಅವ್ರು ಗಿಫ್ಟ್ ಕೊಟ್ಟಿರೋದು ನೋಡಿ ತುಂಬಾ ಖುಷಿಯಾಯಿತು. ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಗಿಫ್ಟ್ ಬಂತು 12 ಗಂಟೆಗೆ. ಯಾಕಂದರೆ ನೆಕ್ಸ್ಟ್ ಬಾಬುನೂ ಕೂಡ ಮಲ್ಕೊಂಡಿದ್ದ, ಅವನಿಗೆ ಎಬ್ಸೋದು ಬೇಡ, ನಿದ್ದೆ ಬಂದಿದ್ದಲ್ಲ ಅಂತ ಹೇಳಿಬಿಟ್ಟು ಅವನ ಎಬ್ಸಿಲ್ಲ. ಆ್ಯಂಡ್ ಮಾರ್ನಿಂಗು ದೇವರಿಗೆ ಪೂಜೆಯನ್ನು ಮಾಡಿದೆ. ತುಂಬಾ ಖುಷಿಯಾಯಿತು. ಈ ಸಲ birthday ತುಂಬ ಸ್ಪೆಷಲ್ ಆಗಿತ್ತು. ಯಾಕಂತ ಹೇಳಿದರೆ ಪಾಪು ನನ್ನ ಜೊತೆ ಇದ್ದ, ಲಾಸ್ಟ್ ಟೈಮು ಇದ್ದ, ಬಟ್ ಆವಾಗ ತುಂಬ ಚಿಕ್ಕವನಾಗಿದ್ದ, ಏನೂ ಗೊತ್ತಾಗ್ತಾ ಇರಲಿಲ್ಲ. ಬಟ್ ಇವಾಗ ಗೊತ್ತಾಗತ್ತೆ ಅವನಿಗೆ ಕೇಕ್ ಅಂತ ಹೇಳಿದರೆ ತುಂಬಾ ಫೇವ್ರೇಟು. ಪೂಜೆ ಮಾಡಿಬಿಟ್ಟು ಸ್ಪೆಷಲ್ ಅಂತ ಹೇಳಿದರೆ ಎಗ್ ಬಿರಿಯಾನಿ ಮಾಡಿದ್ದೆ, ಹಾಗೆ ಸ್ವೀಟ್ಗೆ ಕೇಸರಿ ಭಾತನ್ನು ಮಾಡಿದ್ದೆ. ಮತ್ತು ನನಗೆ ವರ್ಕ್ ಇರೋದ್ರಿಂದ ಬೇರೆ ಏನೂ ಸ್ಪೆಷಲಾಗಿ ಮಾಡೋಕ್ಕಾಗಿರಲಿಲ್ಲ. ನೋಡಿ, ಇದೇ ಫೋನನ್ನು ಗಿಫ್ಟ್ ಕೊಟ್ಟಿರುವಂಥದ್ದು ತುಂಬಾ ಚೆನ್ನಾಗಿತ್ತು. ಆಮೇಲೆ ವಾಚನ್ನು ಕೂಡ ಗಿಫ್ಟ್ ಕೊಟ್ಟಿದ್ದರು. ಆಮೇಲೆ ನೈಟು ಏನಂದರೆ ಪಾಪು ಇರಲಿಲ್ಲ ಮಿಡ್ ನೈಟ್ celebration ಗೆ ಅಂತ ಹೇಳಿಬಿಟ್ಟು ನನ್ನ ಹಸ್ಬೆಂಡು ಕೇಕ್ ತರ್ತೀನಿ ಅಂತ ಹೇಳಿದರು. ಪಾಪುಗೂ ಇಷ್ಟ ಅಲ್ವಾ, ಹೇಗಿದ್ದರೂ ಕಟ್ ಮಾಡ್ಬೋದು ಅಂತ. ಅದಕ್ಕೆ ನಾನು ಹೇಳಿದೆ ಬೇಡ ಅಂತ, ಯಾಕಂದರೆ ಆಲ್ರೆಡಿ 1.5 kg cake ತಂದಿದ್ದರು ನೈಟ್ ಕಟ್ಟಿಗೆ. ಮತ್ತು ಇವಾಗ ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ಒಂದು ಪೀಸ್ ಕೇಕ್ ತಗೊಬಂದು ಪಾಪು ಎದುರಿಗೆ ಕಟ್ ಮಾಡಿಸಿದ್ವಿ ಅಷ್ಟೇ.
Happy birthday to you. Happy birthday to you. Happy birthday, dear Rashmi. Happy birthday to you.
ಮತ್ತು ನಾನು ಈ ವಿಡಿಯೋನ ಸ್ಯಾಟರ್ಡೇಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸ್ಯಾಟರ್ಡೆ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಮುದ್ದೆ ಮಾಡಿದ್ದೆ, ಹಾಗೆ ಬಸ್ಸಾರು ಜೊತೆಗೆ ಕಾಳು ಪಲ್ಯ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು. ಮಾರ್ನಿಂಗ್ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಮುದ್ದೆ ಯಾವತ್ತೂ ತಿಂದಿರಲಿಲ್ಲ, ಫಸ್ಟ್ ಟೈಮ್ ತಿಂದಿರೋದು, ಫಸ್ಟ್ ಟೈಮ್ ಕೂಡ ಮಾಡಿರೋದು. ತುಂಬ ಚೆನ್ನಾಗಿ ಬಂದಿತ್ತು. ನಂತರ ನಾನು, ಪಾಪು, ನನ್ನ ಮಮ್ಮ ಮತ್ತು ಜಯ 4 ಜನ ನಾವು ಮೆಟ್ರೋಗೆ ಹೋಗೋಣ ಅಂತ ಹೇಳಿ ರೆಡಿಯಾಗಿ
ಹೋಗ್ತಿದ್ದೀರಾ ನೀವು?
ಎಲ್ಲಿಗೆ ಹೋಗ್ತಿದ್ದೀರಾ ಅನ್ಶು? ಹೋಗೋಣವಾ? ಮೆಟ್ರೋ ಹೋಗೋಣ? ಹಾಂ, ಓಕೆ, ಬಾಯ್.
ಬಾ ಅಮ್ಮ.
ಐ ಅಣ್ಣ ಹತ್ರ ಬೇಗ ಹೋಗ್ತಾನಲ್ಲ.
ಹೋಗ ಅಮ್ಮ ಹತ್ರ.
ಬರಲ್ಲ.
ಅಜ್ಜಿ ಹತ್ರ ಹೋಗು.
ಓ.
ಎಂತ ತಗೊಳ್ಳೆ ಬಿಸ್ಕೆಟ್ ಹಾಕೊಳ್ಳೆ.
ಇದಕ್ಕೆ ಹಾಕು.
ಜಯ ಬಂದ್ಲು. ಆಮೇಲೆ ಒಟ್ಟಿಗೆ ಆಟೋದಲ್ಲಿ ಮೆಟ್ರೋಗೆ ಹೋದ್ವಿ. ಲೇಟಾಗಿತ್ತು, ಯಾಕಂತ ಹೇಳಿದರೆ ನಾವು ಊಬರಲ್ಲಿ ಬುಕ್ ಮಾಡ್ತಾ ಇದ್ವಿ, ಯಾವುದೇ ಆಟೋ ಕೂಡ ರಿಸೀವ್ ಮಾಡ್ತಾ ಇರಲಿಲ್ಲ. ಫೈನಲಿ ಒಂದು ಆಟೋ ಸಿಕ್ತು. ಆಮೇಲೆ ಮೆಟ್ರೋಗೆ ಬಂದ್ವಿ. ತುಂಬಾ ಬಿಸಿಲಿತ್ತು, ಹೊರಗಡೆ ಹೋಗೋಕೆ ಆಗ್ತಿರ್ಲಿಲ್ಲ ಅಷ್ಟು.
ಹೌದು, ವಾಷಿಂಗ್ ಮೆಷಿನು, ಫ್ರಿಜ್ ಎಲ್ಲ ಇದೆ. ಅನ್ಶ್, ಹಾಂ, ಕ್ಯಾಶ್ ಎಲ್ಲ ಕ್ಯಾಶ್ ಅನ್ಶು.
ಪಾಪು ಹೇಗೆ ಆ ಟ್ರಾಲಿಯಲ್ಲಿ ಮಲ್ಕೊಂಡಿದ್ದ ಅಂತ ಹೇಳಿದರೆ, ಅವನಿಗೆ ಅದರಲ್ಲಿ ಕುತ್ಕೊಳ್ಳೋದಂದರೆ ತುಂಬಾ ಖುಷಿ. ಬಟ್ ಮಲ್ಕೊಂಡಿದ್ದ, ಎಷ್ಟೇ ಎದ್ದೇಳು ಅಂತ ಹೇಳಿದರೂ ಏಳ್ತಾ ಇರಲಿಲ್ಲ. ಗ್ರೋಸರಿನೂ ಹಾಕ್ತಿದ್ರು, ಅದ್ರ ಮೇಲೆ ಹೋಗಿ ಮಲ್ಕೊಳ್ತಾ ಇದ್ದ.
ಹಿಂಗೆ.
ಮಲ್ಕೊಂಡಿರೋದು ನೋಡಿ. ಏನಕ್ಕೆ ಅನ್ಸು ಮಲಗಿದ್ದು?
ಬಿಸ್ಕೆಟ್ ಕಡೆ ಹೋಗೆ.
ಜೀವ ಬಿಸ್ಕೆಟು ಎಷ್ಟಿದು? ಅನ್ಶು, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಆ ಕಡೆ.
ಆ್ಯಂಡ್ ಈವ್ನಿಂಗ್ ಸ್ನ್ಯಾಕ್ಸಿಗೆ ನಾನಿಲ್ಲಿ ದಾಲ್ ವಡಾನ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ಫೇವ್ರೇಟು, ನನಗೆ ಕಾಲ್ ಮಾಡಿ ಹೇಳಿದರು ದಾಲ್ ವಡ ಬೇಕು ಅಂತ ಹೇಳಿ. ಸೊ ಹಾಗಾಗಿ ಮೆಟ್ರೋದಿಂದ ಬಂದೋಳೆ ಕಡಲೆಬೇಳೆನ ನೆನೆಸಾಕಿಟ್ಟಿದ್ದೆ. ಈವ್ನಿಂಗ್ ಆಗೋಷ್ಟರಲ್ಲಿ ಚೆನ್ನಾಗಿ ನೆಂದಿತ್ತು, ಹಾಗಾಗಿ ದಾಲ್ ವಡ ಮಾಡಿದ್ದೆ. ಸ್ವಲ್ಪ ಸಾಫ್ಟ್ ಆಗಿಬಿಟ್ಟು ಸ್ವಲ್ಪ ಕ್ರಿಸ್ಪಿ ಆಗಿಬಿಟ್ಟು ತುಂಬ ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ತುಂಬ ಎಣ್ಣೆನ ಯೂಸ್ ಮಾಡಲ್ಲ, ಹಾಕಲ್ಲ. ಯಾಕಂತ ಹೇಳಿದರೆ ಜಾಸ್ತಿ ದಿನ ಇಡಲೂಬಾರ್ದು. ಎಣ್ಣೆಲಿ ಕರೆದ ಮೇಲೆ ಸ್ವಲ್ಪ ದಿನ ಇಡ್ತೀವಿ, ಆಮೇಲೆ ಅದು ಒಳ್ಳೆಯದು ಅಲ್ಲ. ಸೊ ಹಾಗಾಗಿ ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಎಷ್ಟು ಬೇಕು ನೋಡ್ಕೊಂಡು ಅಷ್ಟು ಕರಿತೀನಿ. ಇದು ನೆಕ್ಸ್ಟ್ ಡೇ ಸಂಡೇ. ತುಂಬ ದಿನ ಆಯಿತು ನಾನ್ ವೆಜ್ ತಿಂದಿರಲಿಲ್ಲ, ಹಾಗಾಗಿ ಚಿಕನ್ ತರೋಣ ಅಂತೇಳಿ ನಾನು ನನ್ನ ಹಸ್ಬೆಂಡ್ ಹೋಗ್ತಾ ಇದ್ದೀವಿ. ಚಿಕನ್ ತೊಗೊಂಡು ಬಂದ್ವಿ, ಬಿರಿಯಾನಿ ಮಾಡೋಣ ಅಂತ ಹೇಳಿ. ಬಿರಿಯಾನಿ ಮಾಡಲಿಕ್ಕೆ ಚಿಕನ್ನ ಎಲ್ಲ ಮಸಾಲೆನ ಹಾಕಿಬಿಟ್ಟು ಬೇಯಲಿಕ್ಕೆ ಇಟ್ಟಿದ್ದೀನಿ. ಇದೊಂದು 0.5% ಬೆಂದ ಮೇಲೆ ಅಕ್ಕಿನ ಹಾಕಿಬಿಟ್ಟು, ಸಾರಿ ನೀರನ್ನು ಹಾಕಿಬಿಟ್ಟು ಅಕ್ಕಿನ ಹಾಕಿಬಿಟ್ಟು ಉಪ್ಪು ಬೇಕಾದರೆ ನೋಡಿಕೊಂಡು ಕುಕ್ಕರ್ನ ಮುಚ್ಚಿ ಇಟ್ಬಿಟ್ರೆ ಒಂದು ವಿಸಿಲಾದರೆ ಸಾಕಾಗತ್ತೆ ಅಕ್ಕಿ ನೆಂದಿರೋದ್ರಿಂದ. ನೋಡಿ, ನಾನೀಗ ತೆಗೆದು ನೋಡ್ತಾ ಇದ್ದೀನಿ, ಬಿರಿಯಾನಿ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬಂದಿತ್ತು, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿತ್ತು. ಕಬಾಬ್ ಏನೂ ಮಾಡಿರಲಿಲ್ಲ, ಬಿರಿಯಾನಿ ಹಾಗೆ ರೈತಾನ ಮಾಡಿದ್ವಿ. ಇದು ಊಟ ಮಾಡಿಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ನಂತರ ನಮ್ಮ ಮನೆ ಹತ್ತಿರ ಇರುವಂತಹ ಪಾರ್ಕಿಗೆ ಬಂದ್ವಿ ಪಾಪುನ ಕರ್ಕೊಂಡು. ಅವನು ಎಲ್ಲ ಟೈಮಲ್ಲೂ ಕರ್ಕೊಂಡು ಬರೋಕ್ಕೆ ಆಗಲ್ಲ, ಸ್ವಲ್ಪ ಫ್ರೀ ಇದ್ದಾಗ ಹೀಗೆ ಕರ್ಕೊಂಡು ಬರ್ತೀವಿ. ಅವನಿಗೆ ಜಯ ಅಂತ ಹೇಳಿದರೆ ತುಂಬಾ ಇಷ್ಟ. ಸೈಕಲಲ್ಲಿ ಇದ್ದರೂ ಕೂಡ ಎತ್ಕೋ ಅಂತ ಹೇಳಿ ಹಠ ಮಾಡ್ತಾಯಿದ್ದ.
ಸರಿನಾ? ವೀಲಿಂಗ್ ಎತ್ತಲ್ಲ.
ಸರ್ಕಸ್ ಆಗ್ತಿದ್ಯಾ?
ವೀಲಿಂಗ್ ಅಂತ.
ಹೀಲಿಂಗ್ ಬೇರೆ,
ಹ್ಞೂ, ಮತ್ತೆ ಏ, ನನ್ನ ಫೋನ್ ಇಟ್ಕೊಳ್ಳಿ.
ನನಗೆ ಭಯ ಆಗ್ತಿದೆ. ಇರು ನಿಮ್ಮ ಹೀಲಿಂಗ್.
ಗಟ್ಟಿ ಇಟ್ಕೊ, ಬರ್ತಾನೆ ಇಲ್ಲ.
ಹಾಂ, ಏ ಬೇಡ ಕಣೆ, ಏ ಬೇಡ ಕಣೆ,
ಏ ಏ ಅವ್ನು ಗಟ್ಟಿಯಾಗಿ ಇಟ್ಕೊಂಡು ಕೂತಿ.
ಅದು ನಂಬಿಕೆ ಇರಲ್ಲ.
ನಿನ್ ಮುಂದೆ ನೋಡು.
ಇಲ್ಲ, ಈಗ ನೀವು ಟೈರ್ ಇಡ್ಲೇಬೇಕು ಕೆಳಗಡೆ, ಹೆದರಿಕೆ ಅವನಿಗೆ.
ಏ ಎಕ್ಸ್ಪೆರಿಮೆಂಟ್ ಎಲ್ಲ ಮಾಡೋಕೆ ಹೋಗ್ತಾಳೆ ಮೆಂಟ್ಲು.
ಹಾ, ಇಲ್ಲಿ ಇಲ್ಲಿ ವೀಲಿಂಗ್ ಗಟ್ಟಿ ಇಟ್ಕೋ.
ಈಗ ನನ್ನ ಮಗ ಹಿಡ್ಕೊಂಡಿದ್ ನೋಡು ಅದನ್ನ.
ಅಲ್ಲ, ಅಲ್ಲಿ ತನಕ ಇಟ್ಕೊಂತಾನೆ ಇರಲಿಲ್ಲ. ಹಾಂ
ನನ್ನ ಸಾಯಿಸ್ತೇ ಇಲ್ಲ, ಅಕ್ಕ ಇರ್ತಾನ.
ವೀಲಿಂಗ್ ಎತ್ತುವ, ಬ್ಯಾಕ್ ವೀಲಿಂಗ್.
ಅನ್ಶು, ಏನೇನೆಲ್ಲ ಎಕ್ಸ್ಪೆರಿಮೆಂಟ್ ಮಾಡ್ತಿದ್ಯೆ?
ಏನ್ ತಿಂದ್ರಿ ಮಧ್ಯಾಹ್ನ?
ಮಧ್ಯಾಹ್ನ Paneer butter masala, coconut
ಏ ಹೊಂಡ
ನೋಡಿ.
ಕೊಕೊನಟ.
rice.
ಹಾಂ, ಇಲ್ಲೆಲ್ಲ ಸರ್ಕಸ್ ಮಾಡೋಕೆ.
Wheeling ಎತ್ತಿ. ಇವ್ ನೋಡೆ ಪಾಪ, ಎರಡೆರಡು ಕಡೆ. ಇವಾಗ ಸರಿನಾ? ಬೇಗ ಬರುತ್ತೆ ಅವ್ರ ಸೈಕಲ್.
ಯಾರು ಸ್ಪಾನ್ಸರ್?
ಏ, ನೀನೇನ್ ಸ್ಪಾನ್ಸರ್ ಮಾಡೋದು? ಕಂಪ್ನಿನ ಸ್ಪಾನ್ಸರ್ ಮಾಡುತ್ತೆ ಅವನಿಗೆ.
ವಾರಂಟಿ ಇಲ್ಲ ಕಣೆ.
ಅವ್ನು ನೋಡೆ, ಅವ್ನು ನೋಡೆ, ಅವ್ನು ನೋಡೆ, ಬೇಡವಾ ನಿನ್ಗೆ? ಏನು ಮಾಡುದಿಲ್ಲ, ಸುಮ್ಮನೆ ಕೂರು. ಹಂಗ್ ಮಾಡುದಿಲ್ಲ, ಹಂಗ್ ಮಾಡುದಿಲ್ಲ ನಾನು. ಸೈಲೆಂಟಾಗಿ ಕೂರು ಆಯ್ತಾ? ಹಂಗೇನು ಮಾಡುದಿಲ್ಲ ನಾನು. ಏ please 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 please, ಏನು ಮಾಡುದಿಲ್ಲ, ಸೈಲೆಂಟ್ ಕ್ಲೀನಾಗಿ ಕೂತ್ಕೊಂಡು.
ಎಲ್ಲ ರಿಕ್ವೆಸ್ಟ್ ಮಾಡಿ.
ನೆಕ್ಸ್ಟ್ ಡೇ ಮಂಡೇ ಮಾರ್ನಿಂಗು ಬ್ರೇಕ್ಫಾಸ್ಟಿಗೆ ನಾನಿಲ್ಲಿ ಜೋಳದ ರೊಟ್ಟಿನ ಡಿಮಾರ್ಟಲ್ಲಿ ಹೋದಾಗ ತೊಗೊಂಡು ಬಂದಿದ್ದೆ. ತುಂಬ ಚೆನ್ನಾಗಿರುತ್ತೆ. ಜೋಳದ ರೊಟ್ಟಿ ಅಂದರೆ ನನಗೆ ತುಂಬ ಇಷ್ಟ. ನಾನು ಶೇಂಗಾ ಚಟ್ನಿ ಮನೆಯಲ್ಲೇ ಪ್ರಿಪೇರ್ ಮಾಡಿದ್ದೆ. ಕರ್ಡ್ ಜೊತೆ ಹಾಕೊಂಡು ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಅಲ್ಲಿ ನೋಡಿದ ತಕ್ಷಣ ನನಗೆ ಇಷ್ಟ ಆಗಿಬಿಡ್ತು. ತಗೊಳ್ಳೋಣ ಅಂತ ಹೇಳಿ ತೊಗೊಂಡೆ.
ಬೇಗ 10 ರೊಟ್ಟಿ, ಜವಾರಿ ರೊಟ್ಟಿ.
ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಜೋಳದ ರೊಟ್ಟಿ, ಮೊಸರು, ಶೇಂಗಾ ಚಟ್ನಿ ಪುಡಿ ರೆಡಿಯಾಗಿದೆ. ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ನನಗೆ ಈ ಸಾಫ್ಟ್ ರೊಟ್ಟಿಗಿಂತ ಈ ಥರ ಖಡಕ್ ರೊಟ್ಟಿ ಇದ್ದರೆ ತುಂಬಾ ಖುಷಿ ಆಗುತ್ತೆ, ತಿನ್ನೋಕೆ ಇಷ್ಟ ಆಗುತ್ತೆ. ಈ ಥರ ತಂದಿಟ್ಟರೆ ಏನೋ ಹಾಳಾಗಲ್ಲ. ಏನಾದರೂ ಎಮರ್ಜೆನ್ಸಿ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡೋಕ್ಕಾಗಲ್ಲ ಅಂತಿರುವಾಗ ಈ ಥರ ಪ್ರಿಪೇರ್ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ತಿಂಡಿನ ತಿಂದು ಮುಗಿಸ್ಬಿಟ್ಟು ಹೋಳಿಗೆ ತಿನ್ನಬೇಕು ಅಂತ ತುಂಬ ಆಸೆ ಆಗ್ತಾಯಿತ್ತು. ಸೊ ಹಾಗಾಗಿ ಸಂಜೆ ಹೊತ್ತಿಗೆ ಹೋಳಿಗೆ ಮಾಡೋಣ ಅಂತ ಹೇಳಿ ಕಣಕನ ರೆಡಿ ಮಾಡಿ ಇಟ್ಟುಬಿಟ್ಟಿದ್ದೆ. ಅರಿಶಿನ, ಉಪ್ಪು ಸ್ವಲ್ಪ, ಆಮೇಲೆ ಮೈದಾ ಹಿಟ್ಟು, ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಹಾಗೆ ಹೂರ್ಣನ ಕೂಡ ರೆಡಿ ಮಾಡಿ ಇಟ್ಟಿದ್ದೆ. ಇವಾಗ ಹೂರ್ಣನ ಒಂದೊಂದಾಗಿ ಉಂಡೆ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನನಗೆ ಅಷ್ಟೇನು ಪ್ರಾಪರಾಗಿ ಹೋಳಿಗೆ ಮಾಡೋಕ್ಕೆ ಬರಲ್ಲ, ಅಂದರೆ ತಟ್ಟೋಕ್ಕೆ ಬರಲ್ಲ. ನಾನು ತುಂಬ ಅಂದರೆ ಗ್ರೈಂಡ್ ಮಾಡಿದೆ, ಬಟ್ ಅದು ತುಂಬ ಕಂಪ್ಲೀಟಾಗಿ ಗ್ರೈಂಡ್ ಆಗಿರಲಿಲ್ಲ ಕಡಲೆಬೇಳೆ. ಏನೋ ಮಾಡಿದರೆ ತುಂಬ ಚೆನ್ನಾಗಿರತ್ತೆ ಅಂತ ಹೇಳಿ ಮಾಡಿದೆ. ನಮ್ಮದು ಊರಿನ ಕಡೆ ಈ ಥರ ಮಾಡಲ್ಲ, ಸ್ವಲ್ಪ ಡ್ರೈ ಡ್ರೈ ಆಗಿರುತ್ತೆ. ಪೌಡರಲ್ಲೇ ಅದನ್ನು ಲಟ್ಸ್ಕೊತಿರ್ತೀವಿ ಆ ಥರ. ಈ ಥರ ಮಾಡೋದು ತುಂಬ ಕಡಿಮೆ. ಹೋಳಿಗೆ ಎಲ್ಲ ಮಾಡೋದೇ ಕಡಿಮೆ, ತುಂಬಾ ಕಡಿಮೆ ಅಂತ ಹೇಳ್ಬೋದು ಮನೆಯಲ್ಲಿ. ಇಲ್ಲಿ ನನಗೆ ತಿನ್ನಬೇಕು ಅಂತ ಅನ್ನಿಸ್ತು ಅಂತ ಹೇಳಿ ಕಡಲೆಬೇಳೆಗೆ ಹೋಳಿಗೆಯನ್ನು ಮಾಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟ್ ವೈಸು. ಅದೇ ಶೇಪ್ ಮಾತ್ರ ಬರಲ್ಲ ಅಷ್ಟೇ. ಒಂದು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಪ್ಯಾನ್ಗೆ ಹೋಳಿಗೆನ ಬೇಯಿಸ್ಕೊಳ್ತಾ ಇದ್ದೀನಿ. ಎರಡೂ ಕಡೆ ತುಂಬಾ ಚೆನ್ನಾಗಿರುತ್ತೆ. ತುಪ್ಪದ ಜೊತೆಗೆ ತಿನ್ನಬೇಕು, ಬೆಸ್ಟ್ ಕಾಂಬಿನೇಷನ್ ಅಂತೇಳಿ ಹೇಳ್ಬೋದು. ಹೋಳಿಗೆನ ತುಪ್ಪದ ಜೊತೆ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಪಾಪುಗಂತ ಹೇಳಿ ಒಂದು ಪುಟ್ ಪುಟಾಣಿ 2 ಹೋಳಿಗೆ ಕೂಡ ಮಾಡಿದ್ದೆ. ಗೈಸ್, ನಾನು ಈ ವಿಡಿಯೋಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಚಿಕ್ಕ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನಿನ್ನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, subscribe ಮಾಡ್ತಾ ಇಲ್ಲ, ಪ್ಲೀಸ್ subscribe ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.